Hello friends, welcome to our YouTube channel. ನೋಡಿ, ಮೌಢ್ಯಗಳ ವಿರುದ್ಧ ಅವಿರತ ಹೋರಾಟ ಅನ್ನುವಂಥ ಒಂದು ಆರ್ಟಿಕಲ್ ಪ್ರಜಾವಾಣಿ ಪತ್ರಿಕೆಯಲ್ಲಿ ಬಂದಿದೆ. ಈ ಮೌಢ್ಯಗಳ ಬಗ್ಗೆ ನಾವೆಲ್ಲರೂ ಕೂಡ ಇವತ್ತು ವಿಚಾರ ಮಾಡೋದು ಮತ್ತು ಇದರ ಬಗ್ಗೆ ಅವೇರ್ನೆಸ್ ಹುಟ್ಟಿಸುವಂಥ ಅವಶ್ಯಕತೆ ಇದೆ. ಯಾಕಂದರೆ ಭಾರತ ಸಂವಿಧಾನ ಮಾಡುವಂಥ ಸಂದರ್ಭದೊಳಗೆ ಜನರ ಹತ್ರ ವೈಜ್ಞಾನಿಕ ಮನೋಭಾವವನ್ನು ಅಭಿವೃದ್ಧಿಪಡಿಸಬೇಕು ಅನ್ನೋದು ನಮ್ಮ ನೆಹರು ಚಾಚಾ ಅವರ ಕನಸು ಕೂಡ ಆಗಿತ್ತು. ಆದ್ದರಿಂದನೇ ಮೂಲಭೂತ ಕರ್ತವ್ಯಗಳಲ್ಲಿ ಈ ಒಂದು ಜನರಲ್ಲಿ ವೈಜ್ಞಾನಿಕ ಮನೋಭಾವ ಬೆಳೆಸುವುದನ್ನು ಕುರಿತು ಕೂಡ ಹೇಳಲಾಗಿದೆ. ಈ ಆರ್ಟಿಕಲ್ ಬರಲಿಕ್ಕೆ ಕಾರಣ ಏನು ಅಂದರೆ, ಆಗಸ್ಟ್ ಇಪ್ಪತ್ತನ್ನು ವೈಜ್ಞಾನಿಕ ಮನೋವೃತ್ತಿ ದಿನಾಚರಣೆ ಅಂತ ಭಾರತದೊಳಗೆ ಸೆಲೆಬ್ರೇಟ್ ಮಾಡಲಾಗುತ್ತೆ. ಸೊ ವೈಜ್ಞಾನಿಕ ಮನೋವೃತ್ತಿ ದಿನಾಚರಣೆ ಯಾಕಂದರೆ ಜನರಲ್ಲಿ ವೈಜ್ಞಾನಿಕ ಮನೋಭಾವನೆಯನ್ನು ಬೆಳೆಸುವಂಥ ಉದ್ದೇಶದಿಂದ. ನೋಡಿ, ಇವತ್ತು ದೇಶಾದ್ಯಂತ ಇರುವಂಥ ಪ್ರಜ್ಞಾವಂತ ಹಾಗೂ ವಿಜ್ಞಾನ ಸಂಘಟನೆಗಳ ಶ್ರಮದಿಂದ ಜನರಲ್ಲಿ ಈ ಒಂದು ಮೌಢ್ಯಗಳ ಬಗ್ಗೆ ವೈಜ್ಞಾನಿಕವಾದಂಥ ಒಂದು ಯುನೋ ಅವೇರ್ನೆಸ್ ಹುಟ್ಟಿಸ್ಲಿಕ್ಕೆ ಪ್ರಯತ್ನಗಳು ನಡೀತಾ ಇದ್ದಾವೆ. ಕೆಲವೊಂದಿಷ್ಟು ಹೆಸರುಗಳನ್ನ ಕೊಟ್ಟಿದ್ದಾರೆ ಗೈಸ್. ಅಬ್ರಾಹಿಂ ಕೋವೂರ್ ಆಗಿರ್ಬೋದು, ಪ್ರೇಮಾನಂದ್, ಕರ್ನಾಟಕದ ಎಚ್ ನರಸಿಂಹಯ್ಯ ಆಗಿರಬಹುದು. ಇವರೆಲ್ಲರೂ ಕೂಡ ಅನೇಕ ಪ್ರಯತ್ನಗಳಿಂದ ಈ ಮೌಢ್ಯಗಳನ್ನು ಹೋಗಿಸ್ಲ ಹೋಗಲಾಡಿಸ್ಲಿಕ್ಕೆ ಇವನ್ ಪವಾಡಗಳ ರಹಸ್ಯ ಬಯಲು ಅನ್ನುವಂಥ ಕಾರ್ಯಕ್ರಮಗಳನ್ನು ನೀಡುವುದರ ಮೂಲಕ ಜನರಲ್ಲಿ ವೈಜ್ಞಾನಿಕ ಮನೋಭಾವ ತರಿಸಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಆದರೆ ಮೌಢ್ಯಗಳು ಮಾತ್ರ ಹೆಚ್ಚಿಗೆನೇ ಆಗ್ತಿದ್ದಾವೆ. ನನಗೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ, ಯಾರು ಶಿಕ್ಷಿತರಿದ್ದವರು, ಎಜುಕೇಟೆಡ್ ಇದ್ದವರು ಮೌಢ್ಯಗಳನ್ನು ಜಾಸ್ತಿ ಮಾಡ್ತಾರೆ ನಂಬ್ತಾರೋ, ಅಶಿಕ್ಷಿತರು ಜಾಸ್ತಿ ನಂಬ್ತಾರೋ? ಆ್ಯಂಡ್ ಹಂಗಂದರೆ ಶಿಕ್ಷಣಕ್ಕೂ ಅಶಿಕ್ಷಿತರಿಗೂ ಏನು ಡಿಫ್ರೆನ್ಸ್ ಆಗುತ್ತೆ ಅನ್ನೋದನ್ನು ಕೂಡ ಹೇಳ್ರಿ. ಇವತ್ತು ಅನಾರೋಗ್ಯವನ್ನು ಸರಿಪಡಿಸುವುದಾಗಿ ಎಷ್ಟೋ ಸ್ವಾಮೀಜಿಗಳು ಕರೆಸಿ ಲೈಂಗಿಕ ಶೋಷಣೆಯನ್ನು ಮಾಡ್ತಿದ್ದಾರೆ, ಹಣ ದೋಚ್ತಿದ್ದಾರೆ, ಪ್ರಾಣ ಹಾನಿಯನ್ನು ಮಾಡ್ತಿದ್ದಾರೆ, ಒಡವೆಗಳನ್ನು ಹಣವನ್ನು ದ್ವಿಗುಣಗೊಳಿಸುವುದಾಗಿ ಮೋಸ ಮಾಡ್ತಿದ್ದಾರೆ. ಇಷ್ಟೆಲ್ಲ ಆದರೂ ಕೂಡ ಮತ್ತೆ ಜನ ಅವ್ರ ಹತ್ರನೇ ಹೋಗ್ತಾರೆ. ಯಾರೋ ಮಾಟ ಮಂತ್ರ ಮಾಡಿಸಿದ್ದಾರೆ ಅಂಥೇಳಿ ಜನರನ್ನು ನಂಬಿಸಿ ಅವ್ರ ಕಡೆಯಿಂದ ಹಣವನ್ನು ವಸೂಲಿ ಮಾಡುವಂಥ ದೊಡ್ಡ ಒಂದು ದಂಧೆಯೇ ಭಾರತದೊಳಗೆ ನಡೀತಾ ಇದೆ. ಆ್ಯಂಡ್ ಇವರು ಕೆಲಸ ಬಗ್ಸಿ ಏನೂ ಇಲ್ಲ, ಆದರೆ ವೈಜ್ಞಾನಿಕ ಮನೋಭಾವದ ಪರಿಸರವನ್ನು ಕ್ರಿಯೇಟ್ ಮಾಡಲಿಕ್ಕೆ ಇವತ್ತು ಯಾರ ಕಡೆಯಿಂದನೂ ಸಾಧ್ಯ ಆಗ್ತಾ ಇಲ್ಲ. ಆ್ಯಂಡ್ ದೇವರ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ಈ ತರಹದ ಕೆಲಸ ಮಾಡೋರನ್ನ ಯಾರೂ ಅಪೋಸ್ ಮಾಡೋಂಗಿಲ್ಲ. That is also problem ಅಂತ ಕೂಡ ಈ ಒಂದು ಆರ್ಟಿಕಲಲ್ಲಿ ಹೇಳ್ತಾರೆ ಗೈಸ್. ವೈಜ್ಞಾನಿಕ ಸಂಶೋಧನೆ ಕಡೆಗೆ ಪ್ರೇರೇಪಿಸಲು, ವಿಜ್ಞಾನವನ್ನು ಜನಪ್ರಿಯಗೊಳಿಸಲು ವಿಜ್ಞಾಪಕ ಶಕ್ತಿ ಬೆಳೆಸಲು ಪುಣೆಯ ವೈದ್ಯ, ಇವರ ಹೆಸರನ್ನ ಯಾರೂ ಮರಿಲಿಕ್ಕೆ ಸಾಧ್ಯ ಇಲ್ಲ, ಡಾಕ್ಟರ್ ದೋಬ್ಲಾಂಕರ್ ಅವರಾಗಿರಬಹುದು. ಇವರು ಮಹಾರಾಷ್ಟ್ರದೊಳಗೆ ಐತ್ಲಾ ಗೈಸ್, ಈ ಅವೇರ್ನೆಸ್ ಮೂಡ್ಸಕ್, ಜಾಗೃತಿ ಮೂಡ್ಸಕ್ಕ ಅಂಧಶ್ರದ್ಧಾ ನಿರ್ಮೂಲನಾ ಸಂಸ್ಥೆ, ಇದು ಒಂದು ಸಂಸ್ಥೆನೇ ಸ್ಥಾಪನೆ ಮಾಡಿದರು. ಅದರ ಮೂಲಕ ಮಹಾರಾಷ್ಟ್ರದ ಜನರಲ್ಲಿ ವೈಜ್ಞಾನಿಕ ಚಿಂತನೆಯನ್ನು ಬೆಳೆಸಲಿಕ್ಕೆ ಪ್ರಯತ್ನ ಮಾಡಿದರು. ಮೌಢ್ಯಗಳ ಬಗ್ಗೆ ಜಾಗೃತಿ ಮೂಡಿಸುವ ಕೆಲಸವನ್ನು ಮಾಡ್ತಿದ್ರು. ಮಹಾರಾಷ್ಟ್ರ ಸರ್ಕಾರ ಅಂಧಶ್ರದ್ಧಾ ನಿಯಂತ್ರಣ ಕಾನೂನು ತರುವಂತೆ ಕೂಡ ಇವರು ಒತ್ತಾಯಿಸಿದರು. ಯಾವಾಗ ಇವರು ಈ ಥರ ಜನರಿಗೆ ಮೋಸ ಆಗ್ತಿದೆ, ಅಂಧಶ್ರದ್ಧಾ ಅಂದರೆ ಮೌಢ್ಯಗಳನ್ನು ನಂಬೇಡ್ರಿ ಅಂಥೇಳಿ ಈ ಒಂದು ಆಂದೋಲನವನ್ನು ಶುರು ಮಾಡಿದರು. ಇದರಿಂದ ಭಾಳ ಜನಕ್ಕೆ ಏನು ಅವ್ರು ಕೆಲಸ ಮಾಡ್ತಿದ್ರು ಅವೆಲ್ಲ ಬಿಸ್ನೆಸ್ಗಳು ಬಂದದು, ಮೌಢ್ಯಗಳು ಕಡಿಮೆ ಆಗಕ್ಕೆ ಶುರು ಮಾಡ್ತು. ಯಾವಾಗ ಈ ಮೌಢ್ಯಗಳು ಕಡಿಮೆ ಆಗಕ್ಕೆ ಶುರು ಮಾಡ್ತು, ಎರಡು ಸಾವಿರದ ಹದಿಮೂರರ ಆಗಸ್ಟ್ ಇಪ್ಪತ್ತರಂದು ಬೆಳಿಗ್ಗೆ ಮುಂಜಾನೆ ಇವರು ವಾಯುವಿಹಾರಕ್ಕೆ ಹೋದಾಗ ದುಷ್ಕರ್ಮಿಗಳು ಇವರನ್ನು ಗುಂಡಿಕ್ಕಿ ಕೊಲೆ ಮಾಡಿದ್ರು ಗೈಸ್. ಆದರೆ ಇವರು ಸತ್ರು ಕೂಡ ಇವ್ರ ಹೆಸರಿದೆ ಆ್ಯಂಡ್ ಇವರು ಸಮಾಜಕ್ಕೆ ನೀಡಿರುವಂಥ ಕೊಡುಗೆನ ಯಾರೂ ಮರಿಲಿಕ್ಕೆ ಸಾಧ್ಯ ಇಲ್ಲ. ಹೀಗೆ ಇಂಥ ಚಿಂತಕರೇ ಈವನ್ ಕರ್ನಾಟಕದೊಳಗೂ ಕೂಡ ಈ ಥರ ಚಿಂತಕರು ಇವತ್ತು ಇದ್ದಾರೆ, ಹಿಂದೆ ಕೂಡ ಇದ್ದರು. ನೋಡಿ, ಗೋವಿಂದ್ ಪಾನೇಸರ್ ಅನ್ನುವಂಥ ಇನ್ನೊಬ್ಬ ಮಹಾರಾಷ್ಟ್ರದವ್ರನ್ನೇ ಅದೇ ಸಂದರ್ಭದೊಳಗೆ ಕೊಲೆ ಮಾಡಲಾಯಿತು. ಕರ್ನಾಟಕದಲ್ಲಿ ಎಂ ಎಂ ಕಲಬುರ್ಗಿ ಅವರನ್ನಾಗಿರಬಹುದು, ಗೌರಿ ಲಂಕೇಶ್ ಅವರನ್ನು ಹತ್ಯೆ ಮಾಡಲಾಯಿತು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೋಡಿ, ನನಗೇನು ಅನಿಸುತ್ತೆ ಹೇಳುವಂಥ ಅಧಿಕಾರ ಇರೋದು ನಿಮಗೆ, ನಿಮ್ಮ ಅನಿಸಿಕೆನ ಹೇಳುವಂಥ ಅಧಿಕಾರ. ಅಂದರೆ ಇಲ್ಲಿ ನೀವು ಹಂಡ್ರೆಡ್ ಪರ್ಸೆಂಟ್ ಸರಿ ಇರದೇ ಇರ್ಬೋದು, ನಾನು ಹಂಡ್ರೆಡ್ ಪರ್ಸೆಂಟ್ ಸರಿ ಇರದೇ ಇರ್ಬೋದು. ಒಂದು ವಿಷಯದ ಬಗ್ಗೆ ಕುರಿತು ಚರ್ಚೆ ಮಾಡುವುದನ್ನು ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂತೇವಿ. ಮೌಢ್ಯಗಳ ಬಗ್ಗೆ ಜಾಗೃತಿ ಮೂಡಿಸುವ ಅಗತ್ಯವನ್ನು ಮನಗಂಡು ಎರಡು ಸಾವಿರದ ಹದಿನೇಳರಿಂದ ನೋಡಿ, ಎರಡು ಸಾವಿರದ ಹದಿನೆಂಟರಲ್ಲಿ ಮೊದಲು ಬಾರಿಗೆ ರಾಷ್ಟ್ರೀಯ ವೈಜ್ಞಾನಿಕ ಮನೋವೃತ್ತಿ ದಿನಾಚರಣೆ ಅಂತ ಇವತ್ತು ನಮ್ಮ ದೇಶದೊಳಗೆ ಆಚರಣೆ ಮಾಡಲಾಗ್ತಾ ಇದೆ. ಇದರ ಮೂಲಕ ದೇಶದ ಜನರಲ್ಲಿ ವೈಜ್ಞಾನಿಕ ಮನೋಭಾವನೆಯನ್ನು ಬೆಳೆಸಲಾಗ್ತಾ ಇದೆ. ಯಾರ್ಯಾರ್ದೋ ಯಾವ್ಯಾವುದೋ ಧರ್ಮ ದೇವರು ಹೆಸರು ಹೇಳಿ ಒಬ್ಬರು ಇನ್ನೊಬ್ಬರಿಗೆ ಮೋಸ ಹೋಗೋದನ್ನು ತಡಿಬೇಕು ಅನ್ನುವ ಉದ್ದೇಶ ಮಾತ್ರ ಇದರದಿದೆ. ಕರ್ನಾಟಕದಲ್ಲಿ ವಿವಿಧ ವಿಜ್ಞಾನ ವೈಚಾರಿಕ ಸಂಘಟನೆಗಳು ಕೂಡಿ ಕೂಡ ಕರ್ನಾಟಕ ವೈಜ್ಞಾನಿಕ ಮನೋವೃತ್ತಿ ವೇದಿಕೆಯನ್ನು ಪ್ರಾರಂಭಿಸಿದ್ದಾರೆ. ಮೌಢ್ಯಗಳ ವಿರುದ್ಧ ಜಾಗೃತಿ ಮೂಡಿಸೋದೇ ಇದರ ಮೂಲ ಉದ್ದೇಶವಾಗಿದೆ. ಇವತ್ತಿಗೂ ಕೂಡ ಜ್ಯೋತಿಷ್ಯ ಆಗಿರಬಹುದು, ಇವತ್ತಿಗೂ ಕೂಡ ಬಹಳಷ್ಟು ಈ ಈ ಒಂದು ಜನ ಇವುಗಳನ್ನು ನಂಬ್ತಾರೆ. ಆ್ಯಂಡ್ ಏನೆಲ್ಲ ಆಗಿದ್ದಾವೆ ನಿಮಗೆ ಚಂದ್ರಶೇಖರ್ ಗುರುಜಿ ಅವರ ಒಂದು ಮರ್ಡರ್ ನೋಡಿರ್ಬೋದು ಗೈಸ್.
ಯುನೋ ಎಲ್ಲ ಸಮಾಜದೊಳಗಿರುವಂಥ ಎಲ್ಲ ಜನರಿಗೆ ನೀನು ಇಲ್ಲಿ ಕೂತ್ರೆ ಹಿಂಗಾಗುತ್ತೆ, ನಿನ್ನ ಮನೆ ಇಲ್ಲಿ ಕಟ್ಟಿದರೆ ಹಿಂಗಾಗುತ್ತೆ ಅನ್ನುವಂಥ ಎಲ್ಲ ಭವಿಷ್ಯವನ್ನು ಮಂದಿಗೆ ಹೇಳಿದ ಮೇಲೆ ತಮ್ಮ ಭವಿಷ್ಯನೇ ತಮಗೆ ಗೊತ್ತಾಗದೇ ಇರುವಂಥ ಜನ ಎಷ್ಟೋ ಜನ ಇದ್ದಾರೆ. ಆದರೆ ಇವತ್ತು ಅಂಧ ಭಕ್ತರು ಹೆಂಗಿರ್ತಾರೆ ಅಂದರೆ, ನನ್ನ ಕೈ ನೋಡಿ ಯಾರೋ ಒಬ್ಬರು ನನ್ನ ಭವಿಷ್ಯನ ಹೇಳ್ತಾರೆ, ನನ್ನ ಹಣೆ ಬರದೊಳಗೆ ಏನು ಆಗುತ್ತೆ ಅನ್ನೋದನ್ನು ಹೇಳ್ತಾರೆ ಅಂತ ಯಾರು ಇನ್ನೂವರೆಗೆ ಆದರೂ ನಂಬ್ಕೊಂಡು ಕೂತಿದ್ದಾರೋ ಆ್ಯಂಡ್ ಅಂಥವರ ಎಕ್ಸ್ಪ್ಲಾಯ್ಟೇಷನ್ ಆಗೋದು ಮುಂದುವರಿತಾನೆ ಇದೆ ಗೈಸ್. ನಂಬಿಕೆ ಬೇರೆ, ಓಕೆ, ನಂಬಿಕೆ ಬೇರೆ, ಆದರೆ ಅಂಧ ಭಕ್ತಿ ಬೇರೆ. Okay, we need to understand that. ನಂಬಿಕೆನ ಇಟ್ಕೋಬೋದು ನೀವು ಯಾವುದೋ ಒಂದು ಸೂಪರ್ ನ್ಯಾಚುರಲ್ ಪವರ್ ಮೇಲೆ ನನಗೆ ನಂಬಿಕೆ ಇದೆ, ನನ್ನ ಮೇಲೆ ನಮಗೆ ನಂಬಿಕೆ ಇದೆ ಅನ್ನೋ ಅನ್ಬೋದು. ಆದರೆ ಈ ವಿತೌಟ್ ಏನೂ ಕಾರಣ ಇಲ್ಲದೆ, ಪರಿಣಾಮ ಇಲ್ಲದೆ, ಏನೂ ಗೊತ್ತಿಲ್ಲದೆ ಯಾರೋ ಒಬ್ಬರು ಯಾರಿಗೆ ಅವ್ರ ಭವಿಷ್ಯನೇ ಗೊತ್ತಿಲ್ಲ, ಅವ್ರು ಅದಕ್ಕೆ ಆ ಕೆಲಸ ಮಾಡ್ತಿದ್ದಾರೆ, ಅವ್ರ ಹತ್ರ ಹೋಗಿ ಭವಿಷ್ಯ ಕೇಳೋದ್ರಕ್ಕಿಂತನೂ ದೊಡ್ಡ ದುರಂತ ಜೀವನದೊಳಗೆ ಇನ್ನೊಂದಿಲ್ಲ ಗೈಸ್. ನಿಮಗೇನು ಅನಿಸುತ್ತೆ ಈ ಅಂಧ ಭಕ್ತಿಯ ಬಗ್ಗೆ, ಈ ಮೌಢ್ಯಗಳ ಬಗ್ಗೆ? ನಾವೆಲ್ಲರೂ ಸಮಾಜದೊಳಗೆ ಅವೇರ್ನೆಸ್ ಮೂಡಿಸುವಂಥ ಅವಶ್ಯಕತೆ ಇದೆ. And as a educator, as a teacher, ಇದ್ರ ಬಗ್ಗೆ ನಾನು ಅವೇರ್ನೆಸ್ ಮೂಡಿಸುವ ಉದ್ದೇಶದಿಂದ ಈ ವಿಡಿಯೋ ಮಾಡಿದ್ದೀನಿ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನಿಸುತ್ತೆ ಅನ್ನೋದನ್ನು ಹೇಳೋದನ್ನು ಮರಿಬೇಡಿ guys. Thank you so much for watching the video.